ಬುದ್ಧಿವಂತ ಸೋಮಾರಿತನದಿಂದ ನಾವೀನ್ಯತೆ. ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಚರ್ಚೆ ಮಾಡ್ತಿರೋ ವಿಷಯ ಬಹುಶಃ ಸ್ವಲ್ಪ ಡಿಫರೆಂಟ್ ಅನ್ಸ್ಬೋದು.
ಹೌದು.
ಸೋಮಾರಿ ಆದ್ರೆ ಬುದ್ಧಿವಂತ ವ್ಯಕ್ತಿಗಳು ಮತ್ತೆ Innovation ಅಂದ್ರೆ ಹೊಸ ಆವಿಷ್ಕಾರಗಳು, ಇದರ ಮಧ್ಯೆ ಇರೋ ಸಂಬಂಧದ ಬಗ್ಗೆ ಮಾತಾಡ್ತಿದ್ವಿ.
ಹ್ಮ್
ಸಾಮಾನ್ಯವಾಗಿ ಸೋಮಾರಿತನ ಅಂದ ತಕ್ಷಣ ಮನಸ್ಸಿಗೆ ಬರದೆ ನೆಗೆಟಿವ್ ಫೀಲಿಂಗ್ಸ್ ಅಲ್ವಾ?
ನಿಜ, ಹೌದು. ಅದೊಂದು ಕೆಟ್ಟ ಗುಣ ಅಂತಾನೆ ಅನ್ಕೋತೀವಿ.
ಆದ್ರೆ ಕೆಲವೊಮ್ಮೆ ಅದೇ ಸೋಮಾರಿತನ ಸ್ವಲ್ಪ ಬುದ್ಧಿವಂತಿಕೆ ಜೊತೆ ಸೇರಿದ್ರೆ ಅದು ಹೇಗೆ ಹೊಸ ಐಡಿಯಾಗಳಿಗೆ, Innovation ಗೆ ದಾರಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ಆ, ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಸಿಕ್ಕಿದೆ.
ಹ್ಮ್
ಖಂಡಿತ ಅದನ್ನ ಇವತ್ತು ಸ್ವಲ್ಪ ಆಳವಾಗಿ ನೋಡೋಣ.
ಹೌದು, ಇದು ನಾವು ಆಕ್ಚುಲಿ ಕೆಲ್ಸದ ಬಗ್ಗೆ ಅಥವಾ ಲೈಫ್ ಬಗ್ಗೆ ಯೋಚನೆ ಮಾಡೋ ರೀತಿ ಇದೆಯಲ್ಲ, ಅದಕ್ಕೇನೆ ಒಂದು ಸವಾಲ್ ಹಾಕೋ ಥರ ಇದೆ.
ಹೋ
ಮನೆ ಕಷ್ಟಪಟ್ರೆ ಮಾತ್ರ ಏನಾದ್ರೂ ಸಿಗುತ್ತೆ ಅನ್ನೋ ನಂಬಿಕೆ ಇದೆಯಲ್ಲ, ಅದನ್ನೇ ಪ್ರಶ್ನೆ ಮಾಡೋ ಹಾಗೆ.
ಹೌದು ಹೌದು.
ಬೇಸಿಕಲಿ ಈ ಐಡಿಯಾ ಹೇಳೋದು ಏನಂದ್ರೆ, ಕಡಿಮೆ ಎಫರ್ಟ್ ಹಾಕಿ ಆದ್ರೆ Smart ಆಗಿ ಕೆಲಸನ ಇನ್ನೂ ಚೆನ್ನಾಗಿ ಮಾಡೋ ದಾರಿಗಳನ್ನ ಹುಡ್ಕೋದು.
ಸರಿ.
ಇದು ಬರೀ ಕೆಲಸದಿಂದ ತಪ್ಪಿಸ್ಕೊಳ್ಳೋ ಟೆಕ್ನಿಕ್ ಅಲ್ಲ, ಅದಕ್ಕಿಂತ ಆಳವಾದ ವಿಷಯ.
ಹಾ. ಹ್ಮ್ ಖಂಡಿತ ಇದು ಇಂಟ್ರೆಸ್ಟಿಂಗ್ ಆಗಿದೆ. ಹಾಗಾದ್ರೆ ಈ ಬುದ್ಧಿವಂತ ಸೋಮಾರಿತನ ಅನ್ನೋದು ಹೇಗೆ ಕೆಲಸ ಮಾಡುತ್ತೆ?
ಹ್ಮ್
Innovation ಗೆ ಇದು ನಿಜವಾಗ್ಲೂ ಹೇಗೆ ಪ್ರೇರಣೆ ಕೊಡುತ್ತೆ? ನಮಗೆ ಸಿಕ್ಕಿರೋ ಮೂಲದಲ್ಲಿ ಹೇಳೋ ಪ್ರಕಾರ ಸೋಮಾರಿ ಆದ್ರೆ ಬುದ್ಧಿವಂತರು ಅಂತಾರಲ್ಲ, ಅಂಥೋರು ತುಂಬಾನೇ Innovative ಆಗಿರ್ತಾರಂತೆ.
ಹ್ಮ್ ಹೌದು.
ಇದು ಕೇಳೋಕೆ ಮೊದಲು ಏನೋ ತದ್ವಿರುದ್ಧ ಅನ್ಸುತ್ತೆ ಅಲ್ವಾ?
ಆ
ಸೋಮಾರಿತನಕ್ಕೂ ಹೊಸತನಕ್ಕೂ ಎಲ್ಲಿಯ ಲಿಂಕು?
ಹೌದು, ಅದೇ.
ಇಲ್ಲಿ ನಿಜವಾಗಿ ಏನ್ ಹೇಳೋಕ್ ಹೊಟ್ಟಿದ್ದಾರೆ?
ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾದ ಮುಖ್ಯ ಪಾಯಿಂಟ್ ಅಂದ್ರೆ, ಈ ಸೋಮಾರಿತನ ಅನ್ನೋದು ಆಕ್ಚುಲಿ ಕೆಲಸನೇ ಮಾಡ್ದೇ ಇರೋದಲ್ಲ.
ಓಕೆ.
ಅದಕ್ಕಿಂತ ಹೆಚ್ಚಾಗಿ ಅನವಶ್ಯಕ ಅಂದ್ರೆ ಯೂಸ್ಲೆಸ್ ಅಥವಾ ಏನಂತಾರೆ ಬುದ್ಧಿ ಇಲ್ಲದ ಹಾಗೆ ಮಾಡೋ ಕೆಲಸಗಳನ್ನ ಮಾಡಲು ಒಪ್ಪದೇ ಇರೋದು.
ಹಾ ಹಾ.
ಇಂಥವರು ಈಗ ನಡೀತಿರೋ ಸಿಸ್ಟಮ್ ಇದೆಯಲ್ಲ, ಆ status quo ಅಂತೀವಿ, ಅದನ್ನ ಸದಾ ಪ್ರಶ್ನೆ ಮಾಡ್ತಾನೇ ಇರ್ತಾರೆ.
ಹ್ಮ್
ಒಂದು ಕೆಲಸನ ಹೀಗೆ ಯಾಕ್ ಮಾಡ್ಬೇಕು ಅಂತ ಕೇಳೋ ಧೈರ್ಯ ಅಥವಾ ಯೋಚ್ನೆನೇ ತುಂಬಾ ಜನರಲ್ಲಿ ಇರಲ್ಲ.
ನಿಜ.
ಮೊದ್ಲಿಂದನೂ ಹೀಗೆ ಮಾಡ್ಕೊಂಡ್ ಬಂದಿದೀವಿ, ಇದು ಕಂಪನಿ ರೂಲ್ಸು, ಬೇರೆ ದಾರಿನೇ ಇಲ್ಲ ಅಂತೆಲ್ಲ ಹೇಳಿ ಸುಮ್ನಾಗ್ತಾರೆ.
ಹೌದು, ಅದು ಬಹಳ ಕಾಮನ್.
ಆದ್ರೆ ಈ ಬುದ್ಧಿವಂತ ಸೋಮಾರಿಗಳಿದಾರಲ್ಲ, ಅವರಿದನ್ನ ಹಾಗೆ ಒಪ್ಕೊಳ್ಳಲ್ಲ.
ಹೌದು. ಅಂದ್ರೆ?
ಅವರು ಶ್ರಮಕ್ಕೆ ಬೆಲೆ ಕೊಡಲ್ಲ ಅಂತಲ್ಲ, ಆದ್ರೆ ವೇಸ್ಟ್ ಆಗೋ ಶ್ರಮವನ್ನ ಅದನ್ನ ರಿಜೆಕ್ಟ್ ಮಾಡ್ತಾರೆ ಅಂತನಾ?
ಹ್ಮ್. ಎಕ್ಸಾಕ್ಟ್ಲಿ, ಹೌದು.
ಇಲ್ಲಿ ನಿಜವಾಗಿಯೂ ಆಸಕ್ತಿದಾಯಕವಾಗೋದು, ಅವರು ಕಷ್ಟಪಟ್ಟು ಕೆಲಸ ಮಾಡೋದಕ್ಕೂ Smart ಆಗಿ ಕೆಲಸ ಮಾಡೋದಕ್ಕೂ ಇರೋ ವ್ಯತ್ಯಾಸವನ್ನ ಕರೆಕ್ಟಾಗಿ ಗುರ್ತಿಸ್ತಾರೆ ಅನ್ಸುತ್ತೆ.
ಖಂಡಿತ.
ಈಗ ಉದಾಹರಣೆಗೆ ವಾರಕ್ಕೆ ಒಂದು ಮೀಟಿಂಗ್ ನಡೀತಿರುತ್ತೆ. ಅದ್ರಿಂದ ಯಾರಿಗೂ ಏನು ಉಪಯೋಗ ಇಲ್ಲ ಅಂತ ಎಲ್ಲರಿಗೂ ಗೊತ್ತು.
ಹ್ಮ್ ಆದ್ರೂ ಯಾರೂ ಕೇಳಲ್ಲ. ಆದರೆ ಈ ವ್ಯಕ್ತಿ ಅಲ್ಲ, ಈ ಮೀಟಿಂಗ್ ಯಾಕೆ, ಇದರಿಂದ ಏನು ಪ್ರಯೋಜನ, ನಿಲ್ಸಿದ್ರೆ ಏನಾಗತ್ತೆ ಅಂತ ಕೇಳ್ಬೋದು.
ಖಚಿತವಾಗಿ. ಅದು ಬರೀ ಮೀಟಿಂಗ್ ತಪ್ಸ್ಕೊಳ್ಳೋದಲ್ಲ, ಆ ಮೀಟಿಂಗ್ನ ಆಮ್, ನಿಷ್ಪ್ರಯೋಜಕತೆಯನ್ನ ಪ್ರಶ್ನೆ ಮಾಡೋದು.
ಓ ಹೌದು.
ಅವರು ರಿಪಿಟೇಟಿವ್ ಆಗಿರೋ ಮೆಕ್ಯಾನಿಕಲ್, ಅಂದ್ರೆ ಯೋಚನೆನೇ ಮಾಡ್ದೇ ಮಾಡೋ ಕೆಲ್ಸಗಳನ್ನ ಅದನ್ ಮಾಡೋಕ್ ಒಪ್ಪಲ್ಲ.
ಸರಿ.
ಈ ಒಪ್ತೇ ಇರೋದ್ರಿಂದಾನೇ ಅವರು ಒಂದು ದೊಡ್ಡ ಸಮಸ್ಯೆಯನ್ನ ಬೆಳಕಿಗೆ ತರ್ತಾರೆ. ನಮ್ಮ ಮೂಲದಲ್ಲಿ ಇದನ್ನ ಪ್ರಾಸೆಸ್ blindness ಅಂತಾರೆ.
process blindness, ಪ್ರಕ್ರಿಯೆಯ ಕುರುಡುತನ. ಹ್ಮ್ ಇದು ಸರಿಯಾದ ಪದ. ಇದನ್ನ ಸ್ವಲ್ಪ ವಿವರಿಸ್ತೀರಾ?
ಖಂಡಿತ. process blindness ಅಂದ್ರೆ ನಾವು ಒಂದು ಕೆಲ್ಸ ಮಾಡೋ ರೀತಿಗೆ ಎಷ್ಟು ಅಂಟ್ಕೊಂಡು ಬಿಟ್ಟಿರ್ತೀವಿ ಅಂದ್ರೆ ಅದ್ರಲ್ಲಿರೋ ತೊಂದ್ರೆಗಳು ಅಥವಾ ಅನವಶ್ಯಕ ಸ್ಟೆಪ್ಸ್ ಅಥವಾ ಅದ್ ಯಾಕೆ ಅಷ್ಟು ಕಷ್ಟ ಇದೆ ಅನ್ನೋದೇ ನಮ್ ಕಣ್ಣಿಗೆ ಕಾಣಿಸಲ್ಲ.
ಹ್ಮ್ ಹೌದು ಹೌದು.
ಸುಮ್ನೆ ಮೆಕ್ಯಾನಿಕಲ್ ಆದ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಇದು ನಿಜ. ನಾವು ಒಂದು ಕೆಲಸ ಮಾಡೋ ರೀತಿ ಕಷ್ಟ ಆಗಿದ್ರು ಅಥವಾ ಅದಕ್ಕಿಂತ ಸುಲಭ ದಾರಿ ಇದ್ರೂ ಗಮನಿಸೋದೇ ಇಲ್ಲ. ಯಾಕಂದ್ರೆ ನಾವು ಯಾವಾಗ್ಲೂ ಹೀಗೆ ಮಾಡೋದು.
ಹೌದು.
ಇದು ನಮ್ಮ ಡೇ ಟು ಡೇ ಲೈಫ್ನಲ್ಲೂ ಇರುತ್ತೆ ಅಲ್ವಾ?
ಖಂಡಿತವಾಗ್ಲೂ. ಒಂದು ಆಫೀಸ್ ಉದಾಹರಣೆ ತಗೊಳ್ಳಿ. ತಿಂಗಳ ರಿಪೋರ್ಟ್ ರೆಡಿ ಮಾಡ್ಬೇಕು.
ಓಕೆ.
ಅದಕ್ಕೆ ಐದು ಬೇರೆ ಬೇರೆ ಡಿಪಾರ್ಟ್ಮೆಂಟ್ನಿಂದ ಡೇಟಾ ತರಿಸ್ಬೇಕು.
ಹಾ
ಅದನ್ನೆಲ್ಲ ಕೈಯಲ್ಲೇ ಒಂದು ಎಕ್ಸೆಲ್ ಶೀಟ್ಗೆ ಹಾಕಬೇಕು.
ಹಾ.
ಮತ್ತೆ ಅದನ್ನ ಚೆಕ್ ಮಾಡಬೇಕು.
ಹಾ.
ಆಮೇಲೆ ರಿಪೋರ್ಟ್ ರೆಡಿ ಆಗತ್ತೆ.
ಹ್ಮ್ ಇದೆಲ್ಲ ಮ್ಯಾನ್ಯುವಲ್.
ಹೌದು. ಬಹುಶಃ ಇದು ವರ್ಷಗಳಿಂದ ಹೀಗೆ ನಡೀತಾ ಇರಬಹುದು. ಎಲ್ಲರೂ ಪ್ರತಿ ತಿಂಗಳು ಇದೇ ಕೆಲ್ಸನ ಏನೋ ಗುಣಗುಕೊಂಡು ಸುಮ್ನೇನೋ ಮಾಡ್ತಾನೆ ಇರ್ಬೋದು. ಇದು process blindness.
ಸರಿ.
ಈಗ ಈ ಬುದ್ಧಿವಂತ ಸೋಮಾರಿ ಅಂತೀವಲ್ಲ, ಆ ವ್ಯಕ್ತಿ ಇಲ್ಲಿ ಬಂದ್ರೆ ಏನ್ ಯೋಚನೆ ಮಾಡ್ಬೋದು?
ಹ್ಮ್.
ಏನಪ್ಪಾ ಇದು, ಈ ಐದು ಡಿಪಾರ್ಟ್ಮೆಂಟ್ ಡೇಟಾ ಒಂದೇ ಕಡೆ ಸಿಗೋ ಹಾಗೆ ಮಾಡಕ್ಕಾಗಲ್ವಾ?
ಹ್ಮ್.
ಅಥವಾ ಈ ಡೇಟಾ ಎಂಟ್ರಿನ ಆಟೋಮೇಟ್ ಮಾಡೋಕೆ ಒಂದು ಸಣ್ಣ ಸ್ಕ್ರಿಪ್ಟ್ ಬರೆಯೋಕ್ಕಾಗಲ್ವಾ?
ಹಾ ಹಾ
ಪ್ರತಿ ತಿಂಗಳು ಇಷ್ಟೊಂದು ಜನರ ಟೈಮ್ ಯಾಕೆ ವೇಸ್ಟ್ ಆಗ್ಬೇಕೋ ಅಂತ ಅವ್ರು ಯೋಚನೆ ಮಾಡ್ತಾರೆ.
ಓಹ್, ಹೀಗೆ. ಅಂದ್ರೆ ಅವರು ತಮ್ಮ ಸ್ವಂತ ಕೆಲಸ ಕಡಿಮೆ ಮಾಡ್ಕೋಬೇಕು ಅಂತ ಯೋಚನೆ ಮಾಡ್ತಿದ್ರು, ಗೊತ್ತಿಲ್ಲದ ಹಾಗೆ ಇಡೀ ಸಿಸ್ಟಮ್ ಅನ್ನೇ ಇಂಪ್ರೂವ್ ಮಾಡೋ ದಾರಿ ಹುಡುಕ್ತಿದ್ದಾರೆ.
ಹೌದು, ಅದೇ ಪಾಯಿಂಟ್.
ಆ
ಆದ್ರೆ ಇಲ್ಲಿ ಒಂದು ಡೌಟ್ ಬರುತ್ತೆ. ಈ ಸೋಮಾರಿತನ ಅಂತ ಹೇಳಿದಾಗ ಕೆಲವೊಮ್ಮೆ ಇಂಪಾರ್ಟೆಂಟ್ ಆದ್ರೂ ಕಷ್ಟ ಇರೋ ಕೆಲ್ಸಗಳು ಅವು ಮಿಸ್ ಆಗೋ ಚಾನ್ಸ್ ಇಲ್ವಾ? ನಿರ್ಲಕ್ಷ್ಯ ಆಗೋದಿಲ್ವಾ?
ಹ್ಮ್
ಎಲ್ಲರೂ ಈಸಿ ದಾರಿನೇ ಹುಡುಕ್ತಾ ಹೋದ್ರೆ ನಿಜವಾಗ್ಲೂ ಎಫರ್ಟ್ ಬೇಕಾಗಿರೋ ಚಾಲೆಂಜಿಂಗ್ ಕೆಲ್ಸಗಳನ್ನ ಯಾರ್ ಮಾಡ್ತಾರೆ? ಇದ್ರ ಮಧ್ಯೆ ಒಂದು ಲೈನ್ ಎಳೆಯೋದು ಹೇಗೆ?
<laughs> ತುಂಬಾ ತುಂಬಾ ಮುಖ್ಯವಾದ ಪ್ರಶ್ನೆ ಇದು.
ಹಾ.
ಅದಕ್ಕೆ ನಾವು ಬುದ್ಧಿವಂತ ಸೋಮಾರಿತನ ಅಂತ ಒತ್ತಿ ಹೇಳ್ತಿರೋದು.
ಸರಿ.
ಇದು ಸುಮ್ಮನೆ ಕೆಲಸದಿಂದ ನುಣುಚ್ಕೊಳ್ಳೋದು, ಬೇಜವಾಬ್ದಾರಿತನ, ಆ ಥರದ ಸೋಮಾರಿತನ ಅಲ್ಲ. ಇಲ್ಲಿ ಬುದ್ಧಿವಂತಿಕೆನೇ ಮೇನ್ ರೋಲ್ ಪ್ಲೇ ಮಾಡುತ್ತೆ.
ಓಕೆ, ಈಸಿ ದಾರಿ ಹುಡ್ಕೋದು ಅಂದ್ರೆ?
ಆ ಪ್ರಾಸೆಸ್ಸನ್ನ ಆಳವಾಗಿ ಅರ್ಥ ಮಾಡ್ಕೊಂಡು ಅದರಲ್ಲಿ ಯಾವುದು ವೇಸ್ಟ್, ಯಾವುದು ಅನಾವಶ್ಯಕ ಅಂತ ಗುರುತಿಸಿ ಅದನ್ನ ತೆಗಿಯೋಕೆ ಅಥವಾ ಸರಿ ಮಾಡೋಕೆ ಕ್ರಿಯೇಟಿವ್ ಆಗಿ ಸೊಲ್ಯೂಷನ್ ಕಂಡುಹಿಡಿಯೋದು.
ಹ್ಮ್
ಇದಕ್ಕೆ ಅನಾಲಿಸಿಸ್ ಬೇಕು, ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್ ಬೇಕು.
ಹ್ಮ್.
ಸುಮ್ನೆ ನಾನು ಈ ಕೆಲ್ಸ ಮಾಡಲ್ಲ ಅನ್ನೋದಲ್ಲ.
ಹೌದು.
ಬದಲಿಗೆ ಈ ಕೆಲ್ಸನ ಹೀಗ್ ಮಾಡಿದ್ರೆ ಎಲ್ರಿಗೂ ಈಸಿ ಆಗುತ್ತೆ, ಟೈಮ್ ಸೇವ್ ಆಗುತ್ತೆ ಅಂತ ತೋರ್ಸ್ಕೊಡೋದು. ಗೋಲ್ ಇರೋದು ವೇಸ್ಟ್ ಎಫರ್ಟ್ ಕಡಿಮೆ ಮಾಡೋದು, ಕೆಲ್ಸನೇ ತಪ್ಸೋದಲ್ಲ.
ಸರಿ ಸರಿ ಈಗ ಕ್ಲಿಯರ್ ಆಯ್ತು. ಇದು ಸೋಮಾರಿತನ ಅನ್ನೋದಕ್ಕಿಂತ ಹೆಚ್ಚಾಗಿ ಎಫಿಷಿಯನ್ಸಿ, ಅಂದ್ರೆ ದಕ್ಷತೆಯ ಹುಡುಕಾಟ.
ಹೌದು, ಕರೆಕ್ಟ್.
ಈ ಯೋಚನಾನ ಒಂದು ದೊಡ್ಡ ಚಿತ್ರಕ್ಕೆ, ಅಂದ್ರೆ ಒಂದು ಕಂಪನಿ ಲೆವೆಲ್ಗೆ ಅಥವಾ ಟೀಮ್ ಲೆವೆಲ್ಗೆ ತಗೊಂಡು ಹೋದ್ರೆ ಹೇಗೆ ಕಾಣುತ್ತೆ? ಇದರಿಂದ ಪರ್ಸನಲ್ ಬೆನಿಫಿಟ್ ಬಿಟ್ಟು ಬೇರೆ ಏನ್ ಲಾಭ ಇದೆ?
ಖಂಡಿತವಾಗ್ಲೂ ಇದೆ. ಒಂದು ಆರ್ಗನೈಸೇಷನ್ ಪಾಯಿಂಟ್ ಆಫ್ ವ್ಯೂ ಇಂದ ನೋಡಿದ್ರೆ ಇಂಥವರು ಕಂಟಿನ್ಯೂಯಸ್ ಇಂಪ್ರೂವ್ಮೆಂಟ್ ಅಂತೀವಲ್ಲ,
ಹ್ಮ್ ನಿರಂತರ ಸುಧಾರಣೆ.
ಆದಿರ ಒಂದು ರೀತಿ ಅನ್ಅಫಿಷಿಯಲ್ ಡ್ರೈವರ್ಸ್ ಆಗಿರ್ತಾರೆ. ಇವರು ಸಿಸ್ಟಮ್ನಲ್ಲಿರೋ ತಪ್ಪುಗಳನ್ನ, ವೇಸ್ಟೇಜ್ನ, ಟೈಮ್ ಎಲ್ಲಿ ವೇಸ್ಟ್ ಆಗ್ತಿದೆ ಅನ್ನೋದನ್ನ ತುಂಬಾ ಬೇಗ ಕಂಡ್ಹಿಡಿತಾರೆ.
ಓಹ್.
ಇವರ ಪ್ರಶ್ನೆಗಳು, ಇವರ ಸೊಲ್ಯೂಷನ್ ಹುಡುಕೋ ಪ್ರಯತ್ನ, ಇದರಿಂದ ಪ್ರಾಸೆಸ್ಗಳು ಸಿಂಪಲ್ ಆಗತ್ತೆ, ಮಿಸ್ಟೇಕ್ಸ್ ಕಡಿಮೆ ಆಗತ್ತೆ, ಟೈಮ್ ಮತ್ತೆ ರಿಸೋರ್ಸ್ ಸೇವ್ ಆಗತ್ತೆ.
ಹೌದು, ಇದು ದೊಡ್ಡ ಲಾಭನೇ.
ಅಷ್ಟೇ ಅಲ್ಲ, ಬೋರ್ ಹೊಡೆಯೋ ರಿಪಿಟೇಟಿವ್ ಕೆಲ್ಸಗಳು ಕಡಿಮೆ ಆದಾಗ ಎಂಪ್ಲಾಯೀಸ್ ಮೊರಾಲ್, ಅಂದ್ರೆ ನೈತಿಕ ಸ್ಥೈರ್ಯ ಕೂಡ ಜಾಸ್ತಿ ಆಗತ್ತೆ.
ನಿಜ.
ಅವರು ಇನ್ನು ವ್ಯಾಲ್ಯೂ ಇರೋ ಕ್ರಿಯೇಟಿವ್ ಕೆಲ್ಸದ ಕಡೆ ಗಮನ ಕೊಡ್ಬೋದು. ಸರಿಯಾಗಿ ಇದನ್ನ ಪ್ರೋತ್ಸಾಹಿಸಿದ್ರೆ ಇದು ಕಂಪನಿಯಲ್ಲಿ ಒಂದು Innovation ಕಲ್ಚರನ್ನೇ ಬೆಳೆಸ್ಬೋದು.
ಇದು ಕೇಳೋಕೆ ತುಂಬಾ ಚೆನ್ನಾಗಿದೆ. ಆದ್ರೆ ಕಂಪನಿಗಳು ಇಂಥ ಬುದ್ಧಿವಂತ ಸೋಮಾರಿತನವನ್ನ ಹೇಗೆ ಎನ್ಕರೇಜ್ ಮಾಡಬಹುದು? ಯಾಕಂದ್ರೆ ನೋಡೋಕೆ ಇದು ಸೋಮಾರಿತನವನ್ನೇ ಪ್ರೋತ್ಸಾಹಿಸಿದ ಹಾಗೆ ಕಾಣೋ ರಿಸ್ಕ್ ಇದೆಯಲ್ಲ.
ಹ್ಮ್
ಪ್ರಶ್ನೆ ಮಾಡೋ ಮನೋಭಾವ ಬೇಕು, ಆದರೆ ಅದು ನೆಗೆಟಿವ್ ಆಗಿ ಕ್ರಿಟಿಸಿಸಮ್ ಮಾಡೋ ಹಾಗೆ ಆಗ್ಬಾರ್ದು ಅಲ್ವಾ? ಅದನ್ನ ಹೇಗೆ ಬ್ಯಾಲೆನ್ಸ್ ಮಾಡೋದು?
ಹೌದು, ಇದು ಸ್ವಲ್ಪ ಸೂಕ್ಷ್ಮವಾದ ಬ್ಯಾಲೆನ್ಸ್ ಬೇಕು. ಮೊದಲನೇದು, ಕಂಪನಿಗಳು ಎಷ್ಟು ಕೆಲ್ಸ ಮಾಡಿದ್ರು ಅನ್ನೋದಕ್ಕಿಂತ ಏನು ರಿಸಲ್ಟ್ ಬಂತು ಅನ್ನೋದಕ್ಕೆ ಹೆಚ್ಚು ಬೆಲೆ ಕೊಡೋ ಕಲ್ಚರ್ ತರ್ಬೇಕು.
ಹ್ಮ್ ಔಟ್ಕಮ್ ಫೋಕಸ್.
ಹೌದು, ಎಷ್ಟು ಗಂಟೆ ಕೂತಿದ್ರು ಅನ್ನೋದಕ್ಕಿಂತ ಏನು ಸಾಧಿಸಿದ್ರು ಅನ್ನೋದು ಮುಖ್ಯ ಆಗ್ಬೇಕು. ಎರಡನೇದು, ಎಂಪ್ಲಾಯೀಸ್ಗೆ ತಮ್ಮ ಕೆಲಸದ ಪ್ರಾಸೆಸ್ಗಳನ್ನ ಪ್ರಶ್ನೆ ಮಾಡೋಕೆ, ಇಂಪ್ರೂವ್ಮೆಂಟ್ಸ್ ಹೇಳೋಕೆ ಒಂದು ಸೇಫ್ ವಾತಾವರಣ ಕೊಡ್ಬೇಕು. ಸೈಕಲಾಜಿಕಲ್ ಸೇಫ್ಟಿ ಅಂತಾರಲ್ಲ, ಅದು.
ಸರಿ.
ಹೊಸ ಐಡಿಯಾಗಳನ್ನ, ಅದು ಚಿಕ್ಕದೇ ಇರ್ಲಿ ದೊಡ್ಡದೇ ಇರ್ಲಿ, ಓಪನ್ ಮೈಂಡಿನಿಂದ ಕೇಳಿಸ್ಕೋಬೇಕು. ಏನಾದ್ರೂ ಸುಧಾರಣೆ ತಂದ್ರೆ ಅದನ್ನ ಗುರ್ತಿಸಿ ಅಪ್ರಿಷಿಯೇಟ್ ಮಾಡ್ಬೇಕು.
ಹೌದು, ರೆಕಗ್ನಿಷನ್ ಮುಖ್ಯ.
ಲೀಡರ್ಶಿಪ್ಪೇ ಮುಂದೆ ನಿಂತು ಈ ಕೆಲಸನ ಇನ್ನೂ ಸಿಂಪಲರ್ ಮಾಡೋಕ್ಕಾಗುತ್ತಾ ಅಂತ ಕೇಳೋ ಅಭ್ಯಾಸ ಮಾಡ್ಕೋಬೇಕು. ಆಗ ಕನ್ಸ್ಟ್ರಕ್ಟಿವ್ ಆಗಿ ಹೇಳೋದಕ್ಕೂ ಸುಮ್ನೆ ಕಂಪ್ಲೇಂಟ್ ಮಾಡೋದಕ್ಕೂ ಇರೋ ವ್ಯತ್ಯಾಸ ಗೊತ್ತಾಗುತ್ತೆ.
ಓ, ಅತ್ಯುತ್ತಮವಾದ ಪಾಯಿಂಟ್ಸ್ ಇವು. ಹಾಗಾದ್ರೆ ಇವತ್ತಿನ ಈ ನಮ್ಮ ಚರ್ಚೆಯಿಂದ ನಮಗೆ ಸಿಕ್ಕಿರೋ ಮುಖ್ಯ ಸಾರಾಂಶ ಏನು ಅಂದ್ರೆ, ಬುದ್ಧಿವಂತ ಸೋಮಾರಿತನ ಅನ್ನೋದು.
ಕೆಲಸದಿಂದ ಎಸ್ಕೇಪ್ ಆಗೋದಲ್ಲ.
ಅಲ್ಲವೇ ಅಲ್ಲ.
ಬದಲಿಗೆ ಅನಾವಶ್ಯಕ ಶ್ರಮವನ್ನ ನಿರಾಕರಿಸಿ ಈಗಿರೋ ಸಿಸ್ಟಮ್ಗಳನ್ನ ಕ್ರಿಟಿಕಲ್ ಆಗಿ ನೋಡಿ ಇನ್ನೂ ಸಿಂಪಲ್, Smart, ಎಫೆಕ್ಟಿವ್ ದಾರಿಗಳನ್ನು ಹುಡುಕೋ ಒಂದು ಮೈಂಡ್ಸೆಟ್.
ಹ್ಮ್ ಹೌದು.
ಮತ್ತು ಈ ಹುಡುಕಾಟವೇ ಅನಿರೀಕ್ಷಿತವಾಗಿ ಇನ್ನೋವೇಷನ್ಗೆ, ಹೊಸ ಆವಿಷ್ಕಾರಗಳಿಗೆ ಕಾರಣ ಆಗಬಹುದು. ಇದು ಆರ್ಡಿನರಿ ಸೋಮಾರಿತನ ಅಲ್ಲ, ಇದು ಬುದ್ಧಿವಂತಿಕೆ ಮತ್ತೆ ಎಫಿಷಿಯನ್ಸಿ ಹುಡುಕೋದು.
ಹೌದು, ಅದನ್ನ ತುಂಬಾ ಚೆನ್ನಾಗಿ ಹೇಳಿದ್ರಿ. ಒತ್ತು ಕೊಡ್ಬೇಕಾದ ಪಾಯಿಂಟ್ ಅಂದ್ರೆ ಇದು ಬರೀ ಲೇಸಿನೆಸ್ ಅಲ್ಲ, ಇದು ಎಫಿಷಿಯನ್ಸಿ ಮೇಲಿನ ಪ್ರೀತಿ.
ಹ್ಮ್
ವೇಸ್ಟ್ ಎಫರ್ಟ್ಗಳನ್ನ ಗುರುತಿಸಿ ಅದನ್ನ ತೆಗೆಯೋಕೆ ಕ್ರಿಯೇಟಿವ್ ಆಗಿ ಯೋಚನೆ ಮಾಡೋದು ಇದು. ಕೊನೆಗೆ ಕಡಿಮೆ ಕೆಲ್ಸ ಮಾಡೋದಷ್ಟೇ ಅಲ್ಲ, ಮಾಡೋ ಕೆಲ್ಸಕ್ಕೆ ಹೆಚ್ಚು ಅರ್ಥ ಕೊಡೋ ಪ್ರಯತ್ನ ಕೂಡ ಹೌದು.
ಸರಿ.
ಅನ್ನೆಸೆಸರಿ ಗದ್ದಲವನ್ನೆಲ್ಲ ಬದಿಗಿಟ್ಟು ಮುಖ್ಯವಾದ ವಿಷಯದ ಮೇಲೆ ಫೋಕಸ್ ಮಾಡೋ ಒಂದು ರೀತಿ ಇದು.
ಈ ಎಲ್ಲ ಆಲೋಚನೆಗಳು ಎಲ್ಲಿಂದ ಬಂತು ಅಂತ ನಮ್ಮ ಕೇಳುಗರಿಗೆ ತಿಳಿಸೋದು ಕೂಡ ಮುಖ್ಯ ಅಲ್ವಾ?
ಹ್ಮ್ ಹೌದು.
ಇದಕ್ಕೆ ಸ್ಫೂರ್ತಿ ಕೊಟ್ಟ ಮೂಲ ಯಾವುದು?
ಖಂಡಿತ. ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಈ ಯೋಚನೆಗಳು RupeshDilSe, ಅಂದ್ರೆ ರೂಪೇಶ್ ಹೃದಯದಿಂದ ಅನ್ನೋ ಶೀರ್ಷಿಕೆಯಿಂದ ಬಂದಿವೆ.
RupeshDilSe.
ಹೌದು.
ಇವು Rupesh Jain ಅನ್ನೋ ವ್ಯಕ್ತಿಯ ಪರ್ಸನಲ್ ಲೈಫ್ ಎಕ್ಸ್ಪೀರಿಯನ್ಸ್ಗಳಿಂದ, ಸ್ಪೆಷಲಿ ಅವರ ಕಾರ್ಪೊರೇಟ್ ಲೈಫ್ನ ಅನುಭವಗಳು ಮತ್ತೆ ಜನರಲ್ LifeLessons, ಇವುಗಳಿಂದ ಹುಟ್ಕೊಂಡಿರೋ ಐಡಿಯಾಗಳು ಅಂತ ಹೇಳಲಾಗಿದೆ.
ಓ ಹಾಗೆ. ಅಂದ್ರೆ ಇದು ಬರೀ ಥಿಯರಿ ಅಲ್ಲ, ರಿಯಲ್ ಲೈಫ್ ಅಬ್ಸರ್ವೇಷನ್ ಮೇರೆ ಬಂದಿಯೋದು.
ಹೌದು, ನಿಜ ಜೀವನದ ಅನುಭವದ ಮೇಲೆ ಬಂದಿರೋ ಒಂದು ದೃಷ್ಟಿಕೋನ.
ಧನ್ಯವಾದಗಳು. ಹಾಗಾದ್ರೆ ಈ ಚರ್ಚೆಯನ್ನ ಮುಗ್ಸೋ ಮೊದ್ಲು ನಮ್ಮ ಕೇಳುಗರು ಯೋಚನೆ ಮಾಡೋಕ್ಕೆ ಒಂದು ಪ್ರಶ್ನೆ ಬಿಟ್ಟೋಗೋಣ.
ಖಂಡಿತ.
ನಿಮ್ಮ ದಿನನಿತ್ಯದ ಕೆಲ್ಸದಲ್ಲಿ ಅಥವಾ ಪರ್ಸನಲ್ ಲೈಫ್ನಲ್ಲಿ ಮೊದ್ಲಿಂದನೂ ಹೀಗೇ ಮಾಡ್ಕೊಂಡ್ ಬಂದಿದೀವಿ ಅನ್ನೋ ಒಂದೇ ಕಾರಣಕ್ಕೆ ನೀವು ಒಪ್ಕೊಂಡಿರೋ ಯಾವ್ದಾದ್ರೂ ಪ್ರೋಸೆಸ್, ಅಭ್ಯಾಸ ಅಥವಾ ವಿಧಾನ ಇದೆಯಾ?
ಹ್ಮ್.
ಅದು ಎಷ್ಟೇ ಚಿಕ್ಕದಿರ್ಲಿ, ಅದನ್ನ ಇನ್ನೂ ಸಿಂಪಲ್ ಮಾಡೋಕೆ, ಇನ್ನೂ ಎಫೆಕ್ಟಿವ್ ಮಾಡೋಕೆ ಅಥವಾ Smart ಮಾಡೋಕೆ ಸಾಧ್ಯ ಇದೆಯಾ? ನಿಮ್ಮೊಳಗಿನ ಆ ಬುದ್ಧಿವಂತ ಸೋಮಾರಿತನಕ್ಕೆ ಸ್ವಲ್ಪ ಜಾಗ ಕೊಟ್ಟು ಪ್ರಶ್ನಿಸ್ ನೋಡಿದ್ರೆ ಏನಾದ್ರೂ ಹೊಸ ದಾರಿಗಳು ಕಾಣಿಸ್ಬೋದಾ? ಖಂಡಿತ ಯೋಚನೆ ಮಾಡಿ ನೋಡಿ.